ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮುಚ್ಚ್ರಿ ಬಾಯಿ ಎಂದವನು ಫಸ್ಟ್ ಏಡ್ ಬಾಕ್ಸ್ ಎಲ್ಲಿದೆ ಎಂದ. ಮೊದಲೇ ಕೋಪದಲ್ಲಿ ಅವನ ಮುಖ ಕೆಂಪು ಮೆಣಸಿನಕಾಯಿ ಆಗಿತ್ತು. ಇನ್ನು ಕೋಪ ತರಿಸೋದು ಬೇಡ ಎಂದ್ಕೊಂಡು ಆ ಕಬೋರ್ಡ್ನಲ್ಲಿದೆ ಎಂದಳು. ತಕ್ಷಣ ಓಡೋಗಿ ತಂದು ಅವಳ ಮೊಣಕೈಗೆ ಫಸ್ಟ್ ಏಡ್ ಮಾಡಲು ಶುರು ಮಾಡಿದ. ನಾನೇ ಮಾಡ್ಕೊಳ್ತೀನಿ ಬಿಡಿ ತ್ರಿಶೂಲ್ ಎಂದಳು. ನಾನೇನು ನಿಮ್ಮ ಕೆಮಿಸ್ಟ್ರಿ ಸಬ್ಜೆಕ್ಟ್ ಹೈಡ್ರೋಕ್ಲೋರಿಕ್ ಆಸಿಡ್ ಹಚ್ಚೋದಿಲ್ಲ, ಸುಮ್ಮನೆ ಇರ್ತೀರಾ ಎಂದ. ತಟ್ಟನೆ ಚುಪ್ ಹುಡುಗಿ. ತನ್ನವರಿಗೆ ಏನೋ ಆಗಿದೆ ಎನ್ನುವ ಹಾಗೆ ಮಾಡ್ತಿದ್ದ ಫಸ್ಟ್ ಏಡ್ನ. ಅವನ ಮೊಗದಲ್ಲಿ ಅವಳ ಕೈಗಾಗಿದ್ದ ನೋವು ಕಾಣ್ತಿತ್ತು. ಆತ ಫಸ್ಟ್ ಏಡ್ ಮಾಡೋದು ನೋಡ್ತಾ ತಾನ್ಯಾರೋ ಅವನ್ಯಾರೋ, ಆದರೆ ಕಾಳಜಿ ತೋರ್ಸೋದು ನೋಡಿದ್ರೆ ಯಾರೋ ತೀರಾ ಹತ್ರದವರು ಎನ್ನುವ ಭಾವನೆ ಬರುತ್ತೆ. ಇಲ್ಲಿವರೆಗೂ ಯಾರೂ ನನಗೆ ಈ ರೀತಿ ಕಾಳಜಿ ಮಾಡಿರಲಿಲ್ಲ, ಯಾಕೆ ಈ ರೀತಿ ಫೀಲ್ ಆಗುತ್ತೆ? ಇವನಿಗೆ ಬೇರೆಯವರ ಅಭಿಪ್ರಾಯ ಮುಖ್ಯ ಅಲ್ಲ, ಆದರೆ ನನಗೆ ಎಂದುಕೊಂಡವಳ ಕಣ್ಣಿಂದ ಕಣ್ಣೀರು ಬಂದಿತ್ತು. ಅವಳ ಕಣ್ಣೀರು ನೋಡಿ, ತುಂಬ ಪೇನ್ ಇದೆಯಾ ಟೀಚರ್? ನಾನು ಹೇಳ್ದೆ ಆಸ್ಪತ್ರೆಗೆ ಹೋಗೋಣ ಅಂತ, ನೀವ್ಯಾಕೆ ಕೇಳ್ತಿಲ್ಲ ಎಂದವನು ಹಣೆ ಗಮನಿಸಿ, ಹಣೆಗೂ ಏಟಾಗಿದೆಯಲ್ಲ, ಅವ್ನು ನನ್ನ ಕೈಗೆ ಸಿಗಬೇಕಿತ್ತು, ಗಾಡಿ ಓಡಿಸೋಕೆ ಕೈಯಲ್ಲಿದಂತೆ ಮಾಡ್ತಿದ್ದೆ ಎಂದು ಮೆತ್ತಗೆ ಹಣೆ ಒರೆಸಲು ಶುರು ಮಾಡಿದ. ಅವನ ನಾಜೂಕುತನ ಅವಳಿಗೆ ಹಿಡಿಸಿತು. ಮಾಡೋ ಕೆಲಸದಲ್ಲಿನ ಶ್ರದ್ಧೆ, ನೋವಾದರೆ ಎಂದು ಹೆದರುತ್ತಾ ಹೂ ಸೋಕಿದ ಹಾಗೆ ಸೋಲುವ ಅವನ ಆ ಕೈ ಕಂಡು ಮನಸ್ಸಲ್ಲೇ ಕೊಂಚ ಕಂಫರ್ಟ್ ಫೀಲ್ ಆದ್ಲು. ಹಾಗೆ ಒರೆಸುವಾಗ ಅವಳು ನೋವಿಗೆ ಉರಿಗೆ ಒತ್ತಾಡುವುದು ನೋಡಿ ಓಹ್ ಎನ್ನುತ್ತಾ ಬಾಯಲ್ಲಿ ಗಾಳಿಯೂದುವ ಸಲುವಾಗಿ ಅವಳ ಸನಿಹಕ್ಕೆ ಬಂದು ಬಿಟ್ಟಿದ್ದ ತ್ರಿಶೂಲ್. ಅವನಿಗೆ ಯಾವ ಕೆಟ್ಟ ಭಾವನೆ ಇರಲಿಲ್ಲ. ಕೇವಲ ಅವಳ ಮೇಲೆ ಕಾಳಜಿ ಮಾಡ್ತಾ ಅಷ್ಟು ಸಮೀಪ ಬಂದಿದ್ದು ಅವಳಿಗೂ ಅರ್ಥ ಆಗಿತ್ತು. ಬೇರೆ ಹುಡುಗರನ್ನು ಕಂಡಾಗ ಅವಳಿಗೆ ಭಯ, ಹೆದರಿಕೆ, ಕೆಟ್ಟ ಭಾವನೆ ಬರುವುದು. ಆದರೆ ತ್ರಿಶೂಲ್ ಭೂಷಣ್ ಜೊತೆಗೆ ಆ ರೀತಿಯ ಭಾವನೆ ಕಮ್ಮಿ. ಪುಟ್ಟ ಪ್ಲಾಸ್ಟರ್ ಹಾಕಿ ಮುಗಿದು ಟೀಚರ್ ಎಂದವ ಒಮ್ಮೆ ಅವಳನ್ನ ಗಮನಿಸಿದ. ಅದೆಷ್ಟು ಮುದ್ದಾಗಿದ್ಲು ಶ್ರೇಯಾ. ಪ್ಲಾಸ್ಟರ್ ಹಾಕಿದ್ರೂ ನೋಡಲು ಎರಡು ಕಣ್ಣು ಸಾಲದು ಅನಿಸಿತು ಅವನಿಗೆ. ಜಗತ್ತಲ್ಲಿ ಬ್ಯಾಂಡೇಜ್ ಹಾಕಿದ್ರು ಡ್ಯಾಮೇಜ್ ಆಗದಿರೋ ಬ್ಯೂಟಿ ನಿಮ್ದು ಎಂದು ಗೊಣಗಿದ. ಏನು ಎಂದು ಆಕೆ ಪುನಃ ಕೇಳಿ ದೂರ ನಡೀರಿ ಎಂದಾಗ, ನೀವು ದಿನ ಒಂದು ನೂರು ಸತಿ ಬಳಸೋ ಪದ ದೂರ ಇರಿ ಅಂತ ಅಲ್ವಾ ಎಂದು ಪ್ಲೇಟ್ ಉಲ್ಟಾ ಮಾಡಿ ಹಿಂದೆ ಸರಿದ. ಅಷ್ಟರಲ್ಲಿ ಪುಟಾಣಿ ಚಿಂಟು ಮಮ್ಮ are you okay ಎಂದ. ಅವನನ್ನ ಹತ್ರ ಬಳಸಿ ಹೌದು ಕಂದ ಎಂದಳು.
ಮೊಮ್ಮ ನಿಮ್ಗೆ ಏನಾದರೂ ಆದ್ರೆ ನನಗೆ ಅಳು ಬರುತ್ತೆ ಎಂದ ಬ್ಯಾಂಡೇಜ್ ಮುಟ್ಟಿ. ಮೊಮ್ಮಗೆ ಏನೂ ಆಗಲ್ಲ ಕಂದ, ನೀನು ಚೆನ್ನಾಗಿ ಓದಿ ದೊಡ್ಡವನಾಗಿ ನನ್ನ ಚೆನ್ನಾಗಿ ನೋಡ್ಕೋಬೇಕು ತಾನೆ ಎಂದಳು. ಹೌದು ಮಮ್ಮ, ನಿಮಗೆ ನಾನು ದೊಡ್ಡವನಾದ್ಮೇಲೆ ಬರೀ ಕಾಲಲ್ಲಿ ನಡೆಯೋಕೆ ಬಿಡಲ್ಲ, ಜೂಮ್ ಅಂತ ಕಾರ್ ತಗೊಂಡು ಬರ್ತೀನಿ ಎಂದ. ಅಷ್ಟು ಪುಟ್ಟ ವಯಸ್ಸಲ್ಲಿ ಅವನ ಆಲೋಚನೆ ಕೇಳಿ ಅವಳಿಗೆ ಸಂತೋಷವಾಯಿತು. ಬಿಗಿದಪ್ಪಿ ಕೆನ್ನೆಗೆ ಹಣೆಗೆ ಮುತ್ತಿಟ್ಟಳು. ಯಾಕೋ ತ್ರಿಶೂಲ್ ಪೋಲಿ ಮನಸ್ಸಿಗೆ ಆ ಮುತ್ತು ನಂಗೆ ಕೊಡಬಾರ್ದಾ ಎಂದು ಕೇಳಿತ್ತು. ಒಳ್ಳೆ ಅಂಗಡಿ ಮುಂದೆ ನಿಂತು ಚಾಕ್ಲೇಟ್ ನೋಡೋ ಪಾಪು ರೀತಿ ಕಾಣ್ತಿದ್ದ ತ್ರಿಶೂಲ್. ಮಮ್ಮ ನೀವು ಸ್ಮೈಲ್ ಮಾಡಿದ್ರೆ ಎಷ್ಟು ಬ್ಯೂಟಿಫುಲ್ ಆಗಿರ್ತೀರಿ ಗೊತ್ತಾ, ಹೀಗೆ ಸ್ಮೈಲ್ ಮಾಡಿ ಮಮ್ಮ ಎಂದು ಚಿಂಟು ಅಮ್ಮನನ್ನು ನಗಿಸುವಾಗ ಹೌದಾ ಕಂದ ಎಂದು ಮತ್ತಷ್ಟು ನಕ್ಕಳು. ಆ ನಗು ನೋಡ್ತಾ ಹೆಚ್ಚು ಕಮ್ಮಿ ತ್ರಿಶೂಲ್ ಕಳೆದೇ ಹೋದ. ಓ ಗಾಡ್, ಇವರನ್ನ ಸೃಷ್ಟಿ ಮಾಡೋಕೆ ಎಷ್ಟು ಟೈಮ್ ತಗೊಂಡ್ರೋ ಏನೋ, ಶೀಸ್ ಗಾರ್ಜಿಯಸ್ ಎಂದುಕೊಂಡ. ಮಮ್ಮ ನಾನೇನೋ ಕೇಳ್ತೀನಿ, ನೀವು ಕೊಡ್ತೀರಾ ಎಂದ ಮಗನ ನೋಡಿ ಓಕೆ ಕೇಳು ಕಂದ ಎಂದಳು. ಮೆತ್ತಗೆ ಅಮ್ಮನ ಕಿವಿಯಲ್ಲಿ ಏನೋ ಹೇಳಿದ. ಗುರಾಯಿಸಿದ್ಲು. ಆದ್ರೆ ಪುಟಾಣಿ ಪ್ಲೀಸ್ ಮಮ್ಮ ಎಂದಾಗ ನಗುತ್ತಾ ತ್ರಿಶೂಲ್ ಕಡೆ ನೋಡಿ ನಿಮ್ ಸಾರಿ ನಾನು ಅಕ್ಸೆಪ್ಟ್ ಮಾಡಿದ್ದೀನಿ ಎಂದಳು. ತಕ್ಷಣ ತ್ರಿಶೂಲ್ ಮನಸ್ಸು ಕುಣಿದಾಡ್ತು. ರಿಯಲಿ ಎಂದ. ಚಿಂಟು ರಿಕ್ವೆಸ್ಟ್ ಮಾಡ್ದ ಅಂತ ಒಪ್ಪಿದ್ದೀನಿ ಎಂದಳು. ತಕ್ಷಣ ಚಿಂಟು ಕಡೆ ನೋಡ್ದ. ಹೆಬ್ಬೆಟ್ಟು ಮೇಲೆ ಮಾಡಿ ಕಣ್ಣು ಹೊಡೆದ ಲಟ್ಟು. Thanks teacher, ಮತ್ತೆ ಈ ಮಿಸ್ಟೇಕ್ ಮಾಡಲ್ಲ ಎಂದನು. Thanks ನಿಮಗೂ ಕೂಡ, ಆದರೆ ಒಂದು ಮಾತು ಹೇಳಬೇಕು ಎಂದಳು. ಹೇಳಿ ಎಂದಾಗ ತ್ರಿಶೂಲ್ ನೀವು ಹೇಳಿದ್ದು ನಿಜ, ಕಣ್ಣು ಕೈ ಕೆಲಸ ಮತ್ತು ಕೈ ಕಣ್ಣಿನ ಕೆಲಸ ಮಾಡೋಕೆ ಅಸಾಧ್ಯ. ಆದರೆ ಕಣ್ಣು ಕೈ ಎರಡೂ ಇಲ್ಲದ ಮನುಷ್ಯ ಅಂಗವಿಕಲ ಆಗ್ತಾನೆ. ಒಬ್ಬ ಮನುಷ್ಯನಿಗೆ ಕಣ್ಣು ಕೈ ಎರಡೂ ಮುಖ್ಯ. ಹಾಗೆ ಬದುಕಲ್ಲಿ ನಮ್ಮಂಥವ್ರಿಗೆ ನೋಡುವ ಜನರು ಮುಖ್ಯ. ಹಾಗೆ ಅದೇ ಸಮಾಜದ ಮುಂದೆ ನಾಳೆ ಓಡಾಡಬೇಕು ಅಂದರೆ ಅವ್ರ ಬಾಯಿಗೆ ತುತ್ತಾಗಬಾರ್ದು ಅನ್ನೋದು ಮುಖ್ಯ. ನೀವು ಒಳ್ಳೆ ಹೆಸರು ಮಾಡಿದ ವ್ಯಕ್ತಿ. ಹೆಚ್ಚಿಗೆ ಹೇಳಬೇಕು ಅಂದರೆ ನೀವು ಒಬ್ಬ ಗಂಡಸು. ಈ ಸಮಾಜದಲ್ಲಿ ಗಂಡಸು ಏನೇ ಮಾಡಿದ್ರೂ ಗೂಬೆ ಕೂರಿಸೋದು ಹೆಣ್ಣಿನ ಮೇಲೆ ಎಂದು ಆಕೆ ಹೇಳುವಾಗ ಟೀಚರ್ ಎಂದು ಆತ ಮತ್ತೇನೋ ಹೇಳಲು ನೋಡಿದಾಗ ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ, ಪ್ಲೀಸ್ ಹೊರಡಿ, ಲೇಟ್ ಆಯಿತು ಎಂದಳು. ಹೋಗೋ ಮನಸ್ಸೇ ಇಲ್ಲ ಅವನಿಗೆ, ಆದರೆ ಹೋಗಲೇಬೇಕು. ಅವನಿಗೆ ಈಗ ಈ ಸಮಾಜಕ್ಕಾಗಿ ಬದುಕೋದು ಇಷ್ಟ ಇಲ್ಲ. ಅವಳಿಗೆ ಮತ್ತೇನೋ ಹೇಳಿ ಬೇಸರ ಮಾಡೋದು ಬೇಡ ಅಂದ್ಕೊಂಡು ಓಕೆ ಬಾಯ್ ಎಂದು ಚಿಂಟುನ ಮುದ್ದಾಡಿ ಬಾಗ್ಲ ಬಳಿ ಹೋಗ್ತಾ ಅವಳ ಕಡೆ ನೋಡಿ, ನೀವು ಹೇಳ್ಕೊಡುವ ಪಾಠ ಕೇಳೋ ಇಂಟ್ರೆಸ್ಟ್ ಜಾಸ್ತಿ ಆಗಿದೆ ಟೀಚರ್, ಒಂದು ಕ್ಲಾಸ್ ಕೂಡ ಮಿಸ್ ಮಾಡೋ ಮನ್ಸಲ್ಲ, ನಿಮ್ಮ ರೆಗ್ಯುಲರ್ ಸ್ಟೂಡೆಂಟ್ ನಾನು ಅಂದ್ಕೊಳ್ಳಿ ಎಂದ್ಕೊಂಡು ಖುಷಿಯಲ್ಲಿ ಹೊರ ನಡೆದ. ಅವಳು ಮಗನ ಕಡೆ ನೋಡಿ, ತ್ರಿಶೂಲ್ಗೆ ನಾನು ಹೇಳಿದ್ದು ಯಾವ ರೀತಿ ಅರ್ಥ ಆಯಿತು?
ಮೊದಲು ಇಲ್ಲಿಂದ ಹೋಗ್ಬೇಕು ಎಂದುಕೊಂಡಳು. ಇತ್ತ ಮೌಲ್ಯ ಎಲ್ಲರಿಗೂ ಕರೆ ಮಾಡಿ ಯಾರೂ ಕರೆ ಸ್ವೀಕರಿಸದೇ ಇದ್ದಾಗ ಪೆಚ್ಚು ಮಾರೆ ಹಾಕಿದ್ಲು. ಮೌಲ್ಯ ಬ್ಯುಸಿ ಅನ್ಸುತ್ತೆ ಬಿಡು ಎಂದ. ಭಯ ಆಗ್ತಿದೆ, ಏನೋ ಆಗಿದೆ ಅನ್ಸುತ್ತೆ ಎಂದು ಕುಸಿದು ಕೂತಳು. ಮೌಲ್ಯ, ನಾನು ನಾಳೆ ಯಾರಿಗಾದ್ರೂ ನೋಡ್ಕೊಂಡು ಬರೋಕ್ ಹೇಳ್ತೀನಿ ಬಿಡು ಎಂದ. ಅಪ್ಪ, ಅಮ್ಮ, ಅಕ್ಕ ಮೂವರು ಕಾಲ್ ರಿಸೀವ್ ಮಾಡಲಿಲ್ಲ. ಭಯ ಆಗ್ತದೆ. ಚಿಂಟು ಹುಷಾರಾದ್ನೋ ಇಲ್ವೋ, ಅಕ್ಕ ಹೇಗಿದ್ದಾಳೆ, ಅಮ್ಮ ಅಪ್ಪ ಏನಾಯ್ತು ಅಂತಾನೆ ಗೊತ್ತಿಲ್ಲ ಎಂದು ಬಿಕ್ಕಿ ಬಿಕ್ಕಿ ಅಳುವಾಗ ಮೌಲ್ಯ ರಿಲ್ಯಾಕ್ಸ್ ಎಂದು ಸಮಾಧಾನ ಮಾಡ್ದ. ಅದೇ ಅವಳ ಕಣ್ಣೀರು, ಬೇಸರ, ಆತಂಕ, ನೋವಿಗೆ ಕೊನೆಯಾಗ್ಲಿಲ್ಲ. ಮುಂದೆ ನೋಡೋಣ, ಬನ್ನಿ ಬನ್ನಿ, ಮುಂದಿನ ಸಂಚಿಕೆ ಏನಿದೆ ನೋಡೋಣ. ನಾನು ಅದೇ ಊರೇ ಎಂದಳು. ಓ ಹೌದಾ, ಬೆಂಗಳೂರು ನನಗೆ ತುಂಬ ಹೊಸ್ತು ಮೇಡಮ್. ಬರ್ತಾ ಯಾರೋ ಬ್ಯಾಗ್ ಕದ್ಬಿಟ್ರು, ಪುಣ್ಯ ಎಲ್ಲ ಫೋನ್ನಲ್ಲಿತ್ತು, ಅದಕ್ಕೆ ಜಾಯ್ನ್ ಆದೆ ಎಂದ. ನನಗೆ ಅಷ್ಟು ಐಡಿಯಾ ಇರಲಿಲ್ಲ ಎಂದಳು. ಇರ್ಲಿ ಬಿಡಿ, ನನಗೆ ಕ್ಲಾಸ್ ಇದೆ ಎಂದು ಹೋಗ್ತಾ ಅವಳ ಸೆರಗು ಸಮೇತ ಮುಂದೆ ನಡೆದ್ಬಿಟ್ಟಿದ್ದ. ತಕ್ಷಣ ಅವನ ಹತ್ರ ಸೇರಿದ್ಲು ಶ್ರೇಯಾ. ಇದನ್ನ ದೂರದಲ್ಲಿ ನೋಡಿದ ತ್ರಿಶೂಲ್ ಮಾತ್ರ ಫುಲ್ ಗರಂ. ಉರ್ಸಿಂಗಾಗೆ ಏನ್ ಜಲ ಸ್ಟಾರ್ಟ್ ಆಯ್ತಾ, ಏನಾಯ್ತು ಅಂತ ಗರಂ ಆದ್ರು ನೋಡೋಣ. ಕತೆ ಕೇಳ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಫ್ಯಾನ್ಸ್ ಆಗಿ ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ ತುಂಬ ತುಂಬ thanks. ಸ್ವಲ್ಪ ಆರೋಗ್ಯ ಕೆಟ್ಟಿದೆ, ಅದಕ್ಕೆ ವಾಯ್ಸಲ್ಲಿ ಎನರ್ಜಿ ಕಮ್ಮಿ ಆಗಿದೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೋ ಗೊತ್ತಿಲ್ಲ, ತುಂಬ ದಿವಸದಿಂದ ಕೆಮ್ಮು, ಥ್ರೋಟ್ ಪೇನು ಎಲ್ಲ ಸರಿ ಹೋಗುತ್ತೆ ಇನ್ನೊಂದು ಸ್ವಲ್ಪ ದಿವಸದಲ್ಲಿ. ಬಟ್ ಅಲ್ಲಿವರೆಗೂ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.